ರೇಷ್ಮೆ ನಗರಿ ಎಂದು ಕರೆಸಿಕೊಳ್ಳುವ Kollegal ನಗರವು ಸಾಕಷ್ಟು ಬೆಳೆದು ನಿಂತಿದೆ. ಜವಳಿ ಸೇರಿದಂತೆ ಹಲವು ರೀತಿಯ ವ್ಯಾಪಾರೋದ್ಯಮಗಳಿಗೆ Kollegal ಪ್ರಸಿದ್ಧವಾಗಿದೆ. ಹೌದು, Kollegal ನಗರವು ವ್ಯಾಪ್ತಿಯಲ್ಲಿ ಕಾಲಕ್ರಮೇಣ ಬೆಳೆಯುತ್ತಾ ಹೋಗುತ್ತಿದ್ದರೂ ಅದಕ್ಕೆ ತಕ್ಕ ಮೂಲ ಸೌಲಭ್ಯಗಳು ಮಾತ್ರ ಸಿಗ್ತಾ ಇಲ್ಲ. ಆ ಪೈಕಿ ನಗರ ವ್ಯಾಪ್ತಿಯಲ್ಲಿ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿಗೆ ಸೇರಿದಂತಿರುವ ಪಾದಾಚಾರಿ ಮಾರ್ಗ ಕೂಡ ಒಂದು. ರಸ್ತೆಗಳಿಗೆ ತಕ್ಕಂತೆ ಉತ್ತಮ Footpath ನಿರ್ಮಾಣವಾಗಬೇಕಿತ್ತು. ಕಳೆದ 5-6 ವರ್ಷಗಳ ಹಿಂದೆ ನಿರ್ಮಿಸಲಾದ ಕಾಂಕ್ರೀಟ್ ರಸ್ತೆಯ ಎರಡೂ ಬದಿಗಳಲ್ಲಿ ಇಂಟರ್ಲಾಕ್ ಬ್ರಿಕ್ಸ್ ಅಳವಡಿಸಿ ಪಾದಾಚಾರಿಗಳಿಗೆ ಸುಲಲಿತವಾಗಿ ಓಡಾಡಲು ಅನುವು ಮಾಡಿಕೊಡಬೇಕಿತ್ತು. ಆದರೆ ಈ ಕಾರ್ಯ ಈವರೆಗೂ ಪೂರ್ಣವಾಗಿಲ್ಲ.
ಸರ್, Footpath ನಿರ್ಮಾಣ ಆಗದ ಕಾರಣ ನೀವು ನೋಡಿ, Kollegal ತುಂಬ ಬೆಳೆದ. ನೀವು ಹೇಳ್ದಾಗೆ ಹೊರಗಡೆ ಹಳ್ಳಿಯ ಜನರುಗಳು ತುಂಬ ಜನ ಬರ್ತಾರೆ. ಯಾಕಂದರೆ Kollegal ಬಂದು ಒಂದು ವಾಣಿಜ್ಯ ಒಂದು ಕ್ಷೇತ್ರ ಆಗಿದೆ. ಇಲ್ಲಿ ಹಲವಾರು ಜನ ವ್ಯಾಪಾರ ಒಂದು ಇದು ಉದ್ದೇಶಕ್ಕಾಗಿ ಬರ್ತಾರೆ, ಒಂದು ವ್ಯಾಪಾರ ಪರ್ಚೇಸ್ ಮಾಡ್ಲಿಕ್ಕೆ ಬರ್ತಾರೆ, ಸಾಕಷ್ಟು ಜನ ಹಾಸ್ಪಿಟಲ್ ವಿಚಾರಕ್ಕೆ ಬರ್ತಾರೆ, ತಾಲೂಕು ಕಚೇರಿಗೆ ಬರ್ತಾರೆ. ಹಲವಾರು ಜನ ಎಲ್ಲರೂ ಸ್ಕೂಟರ್ ಮತ್ತು ಬೈಕಲ್ಲಿ ಮತ್ತು ಕಾರಲ್ಲೇ ಬರೋದಿಲ್ಲ, ನಡ್ಕೊಂಡು ಬರೋರು ಕೂಡ ತುಂಬ ಜನ ಸಾಕಷ್ಟು ಜನ ಇದ್ದಾರೆ. ಅದಕ್ಕೆ ಪರ್ಯಾಯವಾಗಿ ಒಂದು Footpath ವ್ಯವಸ್ಥೆಗಳು ನಮ್ಮ ಒಂದು Kollegalದಲ್ಲಿ ಪಟ್ಟಣದಲ್ಲಿ ಇಲ್ಲ. ಈಗ ಒಂದು ಉದಾಹರಣೆ, ಒಂದು ಬಸ್ಸು, ಲಾರಿ, ಕಾರು, ಬೈಕೇ ಓಡಾಡಲಿಕ್ಕೆ ಅವಕಾಶ ಇದೆ, ಆದರೆ ನಡೆದಾಡೋಕ್ಕೆ ಒಂದು ಜನಗಳಿಗೆ ಓಡಾಡಲಿಕ್ಕೆ ಒಂದು ವ್ಯವಸ್ಥಿತವಾಗಿ ಇಲ್ಲ. ಸೊ ಎಲ್ಲಿ ಬೈಕು ರಸ್ತೆಗಳು ಓಡಾಡ್ತಿದೋ ಅದೇ ಜಾಗದಲ್ಲಿ ಕೂಡ ಜನರುಗಳು ಹೋಗೋ ಪರಿಸ್ಥಿತಿಗಳು ಕೂಡ ಬಂದಿದೆ. ಇವಾಗ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ದಯಮಾಡಿ ಇದ್ರಿಗೆ ಇತ್ತ ಕಡೆ ಗಮನ ಹರಿಸಬೇಕು. ಜನ ಒಂದು ಸೂಕ್ತವಾದ Footpath ವ್ಯವಸ್ಥೆಯನ್ನು ಕೇಳ್ತಾ ಇದ್ದಾರೆ. ಒಂದು ಇಂಟರ್ಲಾಕ್ ಒಂದು Footpath ವ್ಯವಸ್ಥೆ ಮಾಡಬೇಕು, ಒಂದು ರಸ್ತೆಗೆ ತಕ್ಕಾಗಿ ಒಂದು Footpath ವ್ಯವಸ್ಥೆಗಳನ್ನ ಮಾಡಬೇಕು.
4 ಪಥಗಳ ಈ ಜೋಡಿ ರಸ್ತೆಯ ಬದಿಗಳಲ್ಲಿ ಫುಟ್ಪಾತ್ಗಾಗಿ ಬಿಡಲಾಗಿರುವ ಸ್ಥಳವು ಮಣ್ಣಿನಿಂದ ಕೂಡಿದ್ದು, ಇದು ಮಳೆಯ ಸಂದರ್ಭಗಳಲ್ಲಿ ಕೆಸರು ಗದ್ದೆಯಂತಾಗುತ್ತದೆ. ಇದರಿಂದ ಸಾರ್ವಜನಿಕರಿಗೆ ಸಮಸ್ಯೆ ಉಂಟಾಗ್ತಿದೆ. ಈ ಬಗ್ಗೆ ಸ್ಥಳೀಯ ಆಡಳಿತವಾಗಲಿ ಜನಪ್ರತಿನಿಧಿಗಳಾಗಲಿ ಗಮನ ಹರಿಸದಿರುವುದು ಏಕೆ ಎಂಬುದೇ ಅರ್ಥವಾಗ್ತಿಲ್ಲ. ನಗರ ವ್ಯಾಪ್ತಿಯಾದ್ಯಂತ ಪಾದಾಚಾರಿ ಮಾರ್ಗಗಳನ್ನು ಅಭಿವೃದ್ಧಿಪಡಿಸಬೇಕು ಎಂಬುದು ಪ್ರಜ್ಞಾವಂತ ನಾಗರಿಕರ ಒತ್ತಾಯವಾಗಿದೆ.
ನೋಡಿ, Kollegal ಪಟ್ಟಣದಾದ್ಯಂತ ಎಲ್ಲ ವರ್ಗದ ಜನರು ಇಲ್ಲಿ ವಾಸ ಮಾಡ್ತಾರೆ. ವಾಣಿಜ್ಯ ವಿಚಾರದಲ್ಲಿ ತುಂಬ ಮುಂಚೂಣಿ ಸ್ಥಾನದಲ್ಲದ, ಆದರೆ ಪಟ್ಟಣದ ಅಭಿವೃದ್ಧಿ ವಿಚಾರದಲ್ಲಿ ಮಾತ್ರ ತುಂಬಾ ಹಿಂದುಳಿದದ. ಈ ರಸ್ತೆಗಳಲ್ಲಿ ಏನು ಈಗ ಈ ಒಂದು ವ್ಯಾವಹಾರಿಕವಾಗಿ ಬರ್ತಾರೆ, ಕೆಲವರು ವೆಹಿಕಲ್ಗಳು ಬರ್ತಾರೆ, ಕೆಲವರು ಬಸ್ಸಲ್ಲಿ ಬರ್ತಾರೆ. ಆದರೆ ಜನರಿಗೆ ಬಸ್ಸಲ್ಲಿ ಬರೋ ಅಂಥವ್ರಿಗೆ, ವೆಹಿಕಲ್ ಬರೋ ಅಂಥವ್ರಿಗೆ ಸರಿಯಾದ ಒಂದು Footpath ವ್ಯವಸ್ಥೆನೇ ಈ ಪಟ್ಟಣದಾದ್ಯಂತ ಇಲ್ಲ.
ಅದು ಅನುದಾನಗಳು ಮಾತ್ರ ಸಾಕಷ್ಟು ಅನುದಾನಗಳು ಬರ್ತದೆ. ಯಾವ್ಯಾವ ರೀತಿಲಿ ಯಾವ್ಯಾವ್ದಕ್ಕೆ ಬಳಸಬೇಕು ಅನ್ನೋದು ಇವರು ಸರಿಯಾದ ರೀತಿಲಿ ಬಳಸ್ತಾ ಇಲ್ಲ. ಆದ್ದರಿಂದ ತುರ್ತಾಗಿ ಇಲ್ಲಿಯ ಶಾಸಕರು ಮತ್ತು ನಗರಸಭಾ ಆಡಳಿತ Kollegal ಪಟ್ಟಣ ಅತಿ ವೇಗವಾಗಿ ಬೆಳೀತಾ ಇರೋದ್ರಿಂದ ಈಗಾಗಲೇ ಡಬಲ್ ರಸ್ತೆಗಳನ್ನ ಮಾಡವ್ರೆ, ಲೈಟ್ ವ್ಯವಸ್ಥೆ ಮಾಡವ್ರ ತಕ್ಕಂಥ ರಸ್ತೆಗಳಿಗೆ. ಆದರೆ ಪಾದಚಾರಿಗಳು ತಿರುಗಾಡ್ತಕ್ಕಂಥ ವ್ಯವಸ್ಥೆಗೆ ರಸ್ತೆನೇ ಸರಿಯಾದ ರೀತಿಯಲ್ಲಿ ರೂಪಿಸಿಲ್ಲ. ಆದರೆ ಮುಂದಿನ ದಿನಗಳಾದರೂ ಒಂದು ಅನುದಾನನ ತಂದು ತುರ್ತಾಗಿ ಈ ಒಂದು ಸೇವೆಯನ್ನು ಕಲ್ಪಿಸಬೇಕು. ಇದ್ರ ಜೊತೆಗೆ APMC ರಸ್ತೆಯಲ್ಲಿ ಅನೇಕ ದಿನಗಳಾಯಿತು ಡಬಲ್ ರಸ್ತೆ ಮಾಡಿ, ಅಲ್ಲಿಗೆ ಲೈಟ್ ವ್ಯವಸ್ಥೆನೇ ಇಲ್ಲ. ರಾತ್ರಿ ಟೈಮು ನೂರು ಮೊಹಲ ಆಗ್ಬೋದು, ಗ್ರಾಮೀಣ ಭಾಗದಂಥ ಭಾಗಗಳಿಗೆ ಹೋಗೋಂಥ ಜಾಗದಲ್ಲಿ ಲೈಟ್ ವ್ಯವಸ್ಥೆನೇ ಇಲ್ಲ ಅಂತಂದರೆ ಹೇಗೆ ಇದು? ಆದ್ದರಿಂದ ಆದಷ್ಟು ಬೇಗ ಶಾಸಕರು ಇದ್ರ ಬಗ್ಗೆ ಹೆಚ್ಚಿನ ಒತ್ತನ್ನು ನೀಡಿ, ಏನು ಡಬಲ್ ರಸ್ತೆಗಳಿದೆ ಪಟ್ಟಣದಾದ್ಯಂತ, ಡಬಲ್ ರಸ್ತೆ ಆಗ್ಬೋದು, ಸಿಂಗಲ್ ರಸ್ತೆ ಆಗ್ಬೋದು, ಆದಷ್ಟು ಬೇಗ ಜನಸಾಮಾನ್ಯರಿಗೆ Footpath ವ್ಯವಸ್ಥೆ ಕಲ್ಪಿಸಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತೀವಿ.
ಸಂಬಂಧಪಟ್ಟವರು ಇನ್ನಾದರೂ ಇತ್ತ ಗಮನ ಹರಿಸಿ ಪ್ರಮುಖ ರಸ್ತೆಗಳ ಪಾದಾಚಾರಿ ಮಾರ್ಗವನ್ನು ಅಭಿವೃದ್ಧಿಪಡಿಸುವ ಕಾರ್ಯಕ್ಕೆ ಮುಂದಾಗುತ್ತಾರಾ ಎಂಬುದನ್ನು ಕಾದು ನೋಡಬೇಕು.